ವರ್ಷದಂತೆ ಈ ವರ್ಷವೂ ನಾಗರ ಪಂಚಮಿ ಆಚರಣೆಯಂದು ಪುರಾಣದ ವಿಷಯ ಹೇಳಬೇಕಪ್ಪ ಅಂದರೆ, ಸರ್ಪಯಾಗದಲ್ಲಿ ಕೊನೆಯದಾಗಿ ಉಳ್ಕೊಳ್ಳುವಂತಹ ತಕ್ಷಕ ಸರ್ಪಯಾಗದಲ್ಲಿ ಉಳಿತಾನೆ. ಆ ಸರ್ಪನ ಒಂದು ಉಳಿವಿಕೆಗೆ ಈ ಒಂದು ನೆನಪಿಗೋಸ್ಕರ ನಾಗರ ಪಂಚಮಿಯನ್ನು ಆಚರಣೆ ಮಾಡ್ತೀವಿ. ಮತ್ತು ಬೆನ್ನು ತೊಳೆಯುವಂತಹ ಕಾರ್ಯಕ್ರಮ ಏನಪ್ಪ ಅಂದರೆ, ಅಣ್ಣ ತಂಗಿ ಬೆನ್ನು ಏನಕ್ಕಪ್ಪ ತೊಳಿತಾರೆ ಅಂದರೆ, ನಮ್ಮ ಹಿಂದೆ ಬೆನ್ನು ಹಿಂದೆ ಸ್ಪೈನಲ್ ಕಾರ್ಡ್ ಅನ್ನೋದು ಸೇಮ್ ಸರ್ಪನ ಒಂದು ಅಸ್ಥಿ ಪಂಜರದ ಹಾಗೆ ಇರೋದ್ರಿಂದ, ಆ ಒಂದು ಬೆನ್ನು ಉಜ್ಜೋದ್ರಿಂದ ಆ ಸರ್ಪನ ಅನುಗ್ರಹನೂ ಸಹಿತ ಆ ತಂಗಿಗೆ ಬರಲಿ ಅಂತ ಹೇಳಿ ಒಂದು ಆಚರಣೆ ಬಂದಿದೆ. ಅದೇ ಜೊತೆಗೆ ವಿಶೇಷವಾಗಿ ನಮ್ಮ ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಬೆಳಗ್ಗೆ ಸ್ವಾಮಿಗೆ ಪಂಚಾಮೃತಾಭಿಷೇಕ, ರುದ್ರಾಭಿಷೇಕ ಎಲ್ಲ ಮಾಡಿ ಭಕ್ತಾದಿಗಳಿಗೆ ಅವರು ಏನು ಪ್ರಾರ್ಥನೆ ಮಾಡಿಕೊಂಡು ಬಂದಿರ್ತಾರೋ ಆ ಎಲ್ಲ ಪ್ರಾರ್ಥನೆ ಸ್ವಾಮಿಗೆ ಸಲ್ಲಿಸಿ ಅವರ ಅನುಗ್ರಹಕ್ಕೆ ಪಾತ್ರರಾಗುತ್ತಾರೆ. ಮತ್ತು ಸ್ವಾಮಿಗೆ ವಿಶೇಷವಾದಂತಹ ಉತ್ಸವಗಳು ನೆರವೇರುತ್ತೆ, ಮಹಾನೈವೇದ್ಯ ಇರುತ್ತೆ. ಅದಾದ ನಂತರ ಬೆಳಗ್ಗೆಯಿಂದ ರಾತ್ರಿವರೆಗೂ ಶ್ರೀ ಸ್ವಾಮಿಯ ದರ್ಶನ ಎಲ್ಲ ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಬಂದು ಅವಕಾಶ ಮಾಡಿಕೊಟ್ಟಿರ್ತೀವಿ. ವಿಶೇಷವಾಗಿ ಇನ್ನೊಂದೇನಪ್ಪ ಅಂದರೆ, ಯಾವ ವರ್ಷವೂ ಸಹಿತ ನಮ್ಮ ಕ್ಷೇತ್ರದಲ್ಲಿ ಇಂಥ ವ್ಯವಸ್ಥೆ ಮಾಡಿರಲ್ಲ. ಮತ್ತು ಪ್ರಾಧಿಕಾರ ಆಗಿರೋದ್ರಿಂದ ಆ ಪ್ರಾಧಿಕಾರದ ಅನುಕೂಲ ಭಕ್ತಾದಿಗಳಿಗೆ ತುಂಬ ಉಪಯೋಗ ಆಗ್ತಾ ಇದೆ. ಅದರಲ್ಲಿ ನಮಗೆ ಒಂದು ಕಿಂಚಿತ್ತು ಮಾತು ಇಲ್ಲ.
ಪಂಚಮಿ ಘಾಟಿ ಸುಬ್ರಹ್ಮಣ್ಯ ದೇವಾಲಯ ನಾಗ ದೇವತೆಗೆ ವಿಶೇಷವಾದಂಥ ಕ್ಷೇತ್ರ. ಇವತ್ತು ನಾಗರ ಪಂಚಮಿ ಆದ್ದರಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ, ಅದು ಸಹ ಇವತ್ತು ಮಂಗಳವಾರ ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾ ಇದ್ದಾರೆ. ಬೆಳಗ್ಗೆ 5 ಗಂಟೆಯಿಂದಲೇ ಬರ್ತಾ ಇದ್ದಾರೆ. ಬೆಳಗ್ಗೆ 5 ಗಂಟೆಗೆ ಅಭಿಷೇಕ ಆಯಿತು. ಈಗ ಧರ್ಮದರ್ಶನಕ್ಕಂತ ಪ್ರತ್ಯೇಕ ಸರತಿ ಸಾಲು ಮಾಡಿದ್ದೀವಿ. ಆ ಸರತಿ ಸಾಲಿನಲ್ಲೇ ಚೇರ್ಸ್ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಏನಾದರೂ ಧರ್ಮದರ್ಶನ ಲೇಟಾಗಿ ಕ್ಯೂ ಲೈನ್ ಸ್ಟ್ರಕ್ ಆಗುವಂಥ ಸಂದರ್ಭದಲ್ಲಿ ಭಕ್ತಾದಿಗಳು ನಿಲ್ಲಬಾರದು, ಕೂತ್ಕೊಳ್ಳೋಕೆ ವ್ಯವಸ್ಥೆ ಆಗಲಿ ಅಂತೇಳಿ ಧರ್ಮದರ್ಶನದಲ್ಲಿ ಚೇರ್ ವ್ಯವಸ್ಥೆ ಮಾಡಿದ್ದೀವಿ. 50 ರೂಪಾಯಿ ವಿಶೇಷ ದರ್ಶನದ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಅದೇ ರೀತಿ ವಿಶೇಷ ವಿಕಲಚೇತನರು ಮತ್ತು ಗರ್ಭಿಣಿ ಸ್ತ್ರೀಯರು, ಹಿರಿಯ ನಾಗರಿಕರಿಗಾಗಿ ಬಸ್ ಸ್ಟ್ಯಾಂಡಿಂದ ಒಂದು PRO office ಮಾಡಿ ಬಗ್ಗಿ ವ್ಯವಸ್ಥೆ ಮಾಡಿದ್ದೀವಿ. ಬಗ್ಗಿ ವ್ಯವಸ್ಥೆ ಬಂದರೆ, ಬಗ್ಗಿಲಿ ಬಂದರೆ ಇಲ್ಲಿ ದೇವಸ್ಥಾನದ ಒಳಗಡೆ ಬಂದು ದರ್ಶನಕ್ಕೆ ಬರೋ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಬೆಳಗ್ಗೆ 8ರಿಂದ ರಾತ್ರಿ 8ರವರೆಗೂ ಪ್ರಸಾದದ ವ್ಯವಸ್ಥೆ ಇದೆ. VIP ಬಂದರೆ VIPಸ್ಗೂ ಸಹ ವಿಶೇಷವಾದ ದರ್ಶನಕ್ಕೂ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಬರುವಂಥ ಭಕ್ತರಿಗೆ ಪ್ರಸಾದದ ವ್ಯವಸ್ಥೆ.
ಪ್ರಸಾದದ ವ್ಯವಸ್ಥೆ ಬೆಳಗ್ಗೆ 8ರಿಂದ ರಾತ್ರಿ 8ರವರೆಗೂ ನಿರಂತರವಾಗಿ ನಡೀತಾ ಇದೆ.
ಒಂದು ನಾಗರ ಪಂಚಮಿಯ ದಿನ ಭಾಳ ಒಳ್ಳೆಯ ದಿನ ಆಗಿದೆ. ಯಾಕಂದರೆ ಮಂಗಳವಾರ ಮಂಗಳವಾರ ಬಂದಿರೋದ್ರಿಂದ ಎಲ್ಲ ಭಕ್ತಾದಿಗಳಿಗೂ ಒಳ್ಳೆಯ ಶುಭವಾರ. ಆದ್ದರಿಂದ ಎಲ್ಲ ಸಕಲ ಸಿದ್ಧತೆಗಳನ್ನು ಕೂಡ ಪ್ರಾಧಿಕಾರದಿಂದ ನಮ್ಮ ಪ್ರಾಧಿಕಾರದ ಇವು ನಮ್ಮ ಆಯುಕ್ತರು ಸನ್ಮಾನ್ಯ ದಿನೇಶ್ ಅವರು ಕೂಡ ಈ ಒಂದು ಸಿದ್ಧತೆಗಳ ಬಗ್ಗೆ ಭಾಳ ಕಾಳಜಿ ವಹಿಸಿ 3 ದಿವಸದಿಂದ, ಕಳೆದ 3 ದಿನಗಳಿಂದ ಕೂಡ ಒಂದು ಈ ಸಿದ್ಧತೆಗಳನ್ನು ಮಾಡಿದ್ದಾರೆ. ನಾವು ಕೂಡ ನಿನ್ನೆ ನಮ್ಮ ಸದಸ್ಯರು, ನಾವು, ಮಹೇಶ್ ಅವರು ಮತ್ತು ರವಿ ಅವರು, ನಾಯಕ್ ಅವರು, ರಮೇಶ್ ಮಿಸ್ಸಸ್ ಅವರು ಕೂಡ ಬಂದು ನಾವು ನಿನ್ನೆ ಎಲ್ಲ ವೀಕ್ಷಣೆ ಮಾಡಿದ್ವಿ. ಖಂಡಿತ ಭಾಳ ಸುಸಜ್ಜಿತವಾಗಿ ಮಾಡಿದ್ದಾರೆ. ಅದರಲ್ಲೂ ಭಕ್ತಾದಿಗಳಿಗೆ ಸ್ವಲ್ಪ ಏರುಪೇರು ತೊಂದರೆಗಳಾಗ್ಬೋದು. ಎಲ್ಲ ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಳ್ಳದೆ ಸಹಕರಿಸಬೇಕು. ಜೊತೆಗೆ ತಿಂಡಿ ವ್ಯವಸ್ಥೆ ಕೂಡ ಒಂದು ಐದಾರು ಥರ ತಿಂಡಿಗಳು ಕೂಡ ಒಂದಾದ ಮೇಲೊಂದು ತಿಂಡಿಗಳು ಕೂಡ ಮಾಡಿಸಿದ್ದಾರೆ. ಒಂದು 25,000 ಜನ ಬರ್ತಕ್ಕಂಥ ಭಕ್ತಾದಿಗಳು ಇವತ್ತು ದರ್ಶನ ಪಡೀತಕ್ಕಂಥ ಒಂದು ನಿರೀಕ್ಷೆ ಇದೆ. ಅದಕ್ಕೆ ಎಲ್ಲ ಸಿದ್ಧತೆಗಳು ಕೂಡ ನಮ್ಮ ಆಯುಕ್ತರು ಭಾಳ ಚೆನ್ನಾಗಿ ನಿರ್ವಹಿಸಿದ್ದಾರೆ. ಇದರಿಂದ.